ಅಲ್ಲ, ಡ್ರಂಕ್ ಅಂಡ್ ಡ್ರೈವಿಂಗು, ಹೆಲ್ಮೆಟ್ ಹಾಕೊಳ್ಳೋದಿಲ್ಲ, ಟ್ರಾಫಿಕ್ ಸರಿಯಾಗಿ ಲೈನ್ ಡಿಸಿಪ್ಲಿನ್ ಮಾಡಲ್ಲ, ಈ ರೀತಿ ಎಲ್ಲ ಇರುತ್ತಲ್ಲ, ಅದನ್ನ ಯಾವ ರೀತಿ ಇವರು ಅದಕ್ಕೆ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಸುಮ್ಮನೆ ಅನಾವಶ್ಯಕವಾಗಿ ಸಾರ್ವಜನಿಕರಿಗೆ ತೊಂದರೆ ಕೊಡೋದ್ರಿಂದ ಉಪಯೋಗ ಆಗೋದಿಲ್ಲ. ಅವರಿಗೆ ನಾವು ಎಜುಕೇಟ್ ಮಾಡಬೇಕು, ಅವರಿಗೆ ತಿಳಿ ಹೇಳಬೇಕು, ನೋಡಿಯಪ್ಪ ಈ ರೀತಿ ಇದೆ, ಹಿಂಗೆಲ್ಲ ಮಾಡಬೇಡಿ, ಹೆಲ್ಮೆಟ್ ಇಲ್ಲದೆ ಹೋಗ್ಬೇಡಿ. ಯಾರಿಗೆ ಹೆಲ್ಮೆಟ್ ಇಲ್ಲದೆ ಹೋಗ್ಬೇಡಿ ಅಂದ್ರೆ ಅವ್ರಿಗೆ ತಾನೆ, ಅವರ ಪ್ರಾಯಣ ಪ್ರಾಣಕ್ಕೆ ಅಪಾಯ ಆಗ್ತದೆ ಅಂತ ಹೇಳ್ತಾರೆ. ಅದನ್ನ ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್ಗಳ ಮೂಲಕ, ಸಾರ್ವಜನಿಕರಿಗೆ ತಿಳಿ ಹೇಳೋದ್ರ ಮೂಲಕ ಇಂಥದ್ದೆಲ್ಲ ಮಾಡ್ಬೇಕಾಗುತ್ತೆ. ಎಕ್ದಮ್ ನಾವು ಉಡಗಿ ರಸ್ತೆನಲ್ಲಿ ಅವ್ರನ್ನ ಸ್ಪೀಡ್ ಆಗಿ ಬರ್ತಾ ಇರ್ತಾರೆ, ಅವ್ರು ನೋಡೋಗ್ಬಿಟ್ಟು ಅಡ್ಡ ಅಡ್ಡಿದ್ರೆ ಅದನ್ನ ಬ್ರೇಕ್ ಹೊಡೆದಾಗ ನೋಡಿ ಅದು ಎಂತ ಘಟನೆ ಆಗಿದೆ. ಅದು ಜೊತೆಗೆ ನನಗೆ ನನಗೆ ಆಕ್ಚುಲಿ ನನಗೆ ಬೇಜಾರಾಗಿದ್ದು ಅಥವಾ ಬೇಸರ ಆಗಿದ್ದು ನೋವಾಗಿದ್ದು, ಅವ್ರು ಹೇಳ್ತಾ ಇದ್ದಾರೆ ತಂದೆ ತಾಯಿಗಳು ಮಗುಗೆ ಇದು ಏನು ನಾಯಿ ಕಚ್ಚಿದೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ್ಲೂ ಕೂಡ ಒಂದಿಷ್ಟು ಮಾನವೀಯತೆಯನ್ನ ಸ್ವಂತ ಜಡ್ಜ್ಮೆಂಟ್ ಉಪಯೋಗಿಸ್ಬೇಕಲ್ಲ. ಆದ್ರೆ ಅವ್ರೊಬ್ಬ ಅವ್ರನ್ನ ಒಬ್ಬರನ್ನ ಬಿಟ್ಬಿಟ್ಟಿದ್ರೆ ಏನು ಇಡೀ ದೇಶದ ಕಾನೂನೇನು ಉಲ್ಲಂಘನೆ ಆಗ್ಬಿಡ್ತಿದ್ದಿಲ್ಲ. ಅಂಥದ್ದೆಲ್ಲ ಆ ಸ್ಪಾಟ್ ಅಲ್ಲಿ ನಮ್ಮವರು ಪೊಲೀಸ್ನವರು ಜಡ್ಜ್ಮೆಂಟ್ ಯೂಸ್ ಮಾಡಬೇಕು. ಅದಕ್ಕೋಸ್ಕರ ಅದನ್ನೆಲ್ಲ ಚರ್ಚೆ ಮಾಡ್ತೇನೆ.
ಸರ್, ಇನ್ನೊಂದು ಕೋವಿಡ್ ವಿಚಾರಕ್ಕೆ ತುಮಕೂರಿನಲ್ಲಿ ತೆಗೆದುಕೊಳ್ತಿರೋಂಥ ಮುನ್ನೆಚ್ಚರಿಕಾ ಕ್ರಮಗಳು, ಆಮೇಲೆ ಏನಾದರೂ ಹೆಲ್ತ್ ಸೆಂಟರ್ಗಳು, ಟ್ರಯಲ್ ಸೆಂಟರ್ಗಳು
ನಾ ಈಗ ಆರೋಗ್ಯ ಸಚಿವರು ಹೇಳಿದ್ದಾರೆ, ಅಲಾರ್ಮಿಂಗ್ ಇದು ಸಿಚುವೇಶನ್ ಏನಿಲ್ಲ, ಆದ್ರೆ ಎಚ್ಚರಿಕೆ ವಹಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅದನ್ನ ಎಲ್ಲರಿಗೂ ಇಡೀ ರಾಜ್ಯದಲ್ಲಿ ನಮ್ಗೇನು ಅಡ್ವೈಸರೀಸ್ ಬರುತ್ತೆ ಎಲ್ಲರಿಗೂ ನಮ್ಮ ಜಿಲ್ಲೆನಲ್ಲೂ ಅದನ್ನ Follow ಮಾಡ್ತೀವಿ.
follow.
ಹ್ಮ್
Sir, ಕ್ಯಾ
sir, BJP ವಿರುದ್ಧ ಡಿಫಾರ್ಮೇಶನ್ ಕೇಸ್ ಹಾಕೋದ್ರ ಬಗ್ಗೆ ಚರ್ಚೆ ಮಾಡಿ.
ಯಾವುದೇ
ಅವರು ಚಾರ್ಜ್ ಶೀಟ್ ರಿಲೀಸ್ ಮಾಡಿದ ಮಾಡಿದ್ರು ಎರಡು ವರ್ಷದ ಸಾಧನೆ ಅಲ್ಲ ಇದು ವೈಫಲ್ಯ ಅಂತ.
ಹ್ಮ್ ಗೊತ್ತಾಯ್ತದೆ,
ಆ ಚಾರ್ಜ್ ಶೀಟ್ ಇಂದ ಮಾನಹಾನಿಯಾಗಿದೆ ಅಂತ.
ಅದೇ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ.
ಸರ್ ಕ್ಯಾಬಿನೆಟ್ ಅನ್ನ ರೀಶಫಲ್ ಆಗೋ ಚಾನ್ಸಸ್ ಈಗ ಕಂಡು ಬರ್ತಾ ಇದೆಯಾ ಸರ್?
ಗೊತ್ತಿಲ್ಲ ನನಗೆ, ಅದೆಲ್ಲ ಮುಖ್ಯಮಂತ್ರಿಗಳ ಡೊಮೈನ್ ಅಲ್ಲಿ.